ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಕೂಡ ತಾಂಡವ್ ಶ್ರೇಷ್ಠಗೆ ಗುಡ್ ಬೈ ಹೇಳಿದ್ದಾಯ್ತಾ? ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಒಂಟಿ ಆಗ್ಬಿಟ್ಲ. ಈ ಕಡೆ ತಾಂಡವ್ ಆಯ್ಕೆ ಶ್ರೇಷ್ಠ ಅಲ್ಲ, ಹಾಗಿದ್ರೆ ತಾಂಡವ್ ಹೆಂಡತಿ ಭಾಗ್ಯನ ಆಯ್ಕೆ ಮಾಡ್ಕೊಂಡ್ರ. ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಉಲ್ಟಂ ಪುಲ್ಟಾ ಹೊಡಿತದ. ಈ ಕಡೆ ಶ್ರೇಷ್ಠ ಅಂದ್ಕೊಂಡಿದ್ದೆ ಒಂದು, ಅಲ್ಲ ಆಗ್ತಿರೋದೇ ಒಂದು. ಇಲ್ಲಿ ಯಾವಾಗ ತಾಂಡವ್ ತನ್ವಿಗೆ ಹೆಲ್ಪ್ ಮಾಡಿದ್ದಾರೆ ಅಂತ ವಿಷಯ ಗೊತ್ತಾಯ್ತು, ನಿಜವಾಗ್ಲೂ ಕೂಡ ಶ್ರೇಷ್ಠ ಸಿಡಿದು ಹೇಳ್ತಾಳೆ. ಆದರೆ ತಾಂಡವ್ ಮಾತ್ರ ನನ್ನ ಮಗಳನ್ನ ಶೇರ್ ಮಾಡುವ ಅಧಿಕಾರ ನನಗೂ ಕೂಡ ಇದೆ, ನನ್ನ ಮಗಳು ಜವಾಬ್ದಾರಿ ನಂದು ಕೂಡ, ಅದನ್ನು ನಾನು ಶೇರ್ ಮಾಡ್ಕೊಳ್ಳೇಬೇಕಾಗತ್ತೆ, ನನ್ನ ಮಕ್ಕಳ ವಿಷಯಕ್ಕೆ ಯಾವುದೇ ಕಾರಣಕ್ಕೂ ನೀನು ತಲೆ ಹಾಕೂಡ್ದು ಅಂತ ಹೇಳ್ತಾರೆ. ಇದರಿಂದಾಗಿ ಶ್ರೇಷ್ಠ ಸಿಟ್ಟಿಗೆ ಹೇಳ್ತಾಳೆ. ಭಾಗ್ಯ ಮನೆ ಕಡೆ ಹೊರಟಿದ್ದಾರೆ. ಈ ಕಡೆ ತಾಂಡವ್ಗೆ ಗೊತ್ತಾ ಇಲ್ಲ, ವರ್ಕಲ್ಲಿ ಬ್ಯುಸಿ ಆಗಿದ್ದಾರೆ, ಏನಪ್ಪ ಇದು ಒಂದಿನ ಕೂಡ ಫ್ರೀ ಇರಲ್ವಲ್ಲ, ಎಂಥ ಕಂಪ್ನಿ ಇರಬೇಕು ಅಂತ ಅಂದ್ಕೊಂಡು ಮಾತಾಡ್ತಾನೆ, ವರ್ಕ್ ಮಾಡ್ತಿದ್ದಾರೆ. ಆತ ಕಡೆ ಈ ಕಡೆ ಭಾಗ್ಯ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ರೆ ಈ ಕಡೆ ತನ್ಮಯ್ ಅಂತೂ ಸೂಪರ್ ಮ್ಯಾನ್ ಅವತಾರದಲ್ಲಿ ಬಂದಿದ್ದೆ, ನಾನು ಸ್ಪೆಷಲ್ ಮ್ಯಾನ್, ಹೇಗಿದೆ ನನ್ನ ಅವತಾರ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ಇಡೀ ಮನೆ ನಗುವಿನಲ್ಲಿ ಹೊಳಲಾಡ್ತಿದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಎಷ್ಟು ದಿನ ಆಗಿತ್ತು ಎಲ್ಲರೂ ಮನಸ್ಸು ತುಂಬ ನಕ್ಕಿ ಅಷ್ಟರ ಮಟ್ಟಿಗೆ ಖುಷಿಯಿಂದ ಎಲ್ಲರೂ ಕೂಡ ತನ್ಮಯಿನ ನೋಡಿ ನಗಿತಾರೆ, ತನ್ಮಯಿನ ರೇಗಿಸ್ತಾರೆ. ಇದರಿಂದ ತನ್ಮಯಿಗೆ ಸಿಟ್ಟು ಬರುತ್ತೆ. ಬಟ್ ಭಾಗ್ಯ ಮಾತ್ರ ಮಗನೇ ನೀನು ತುಂಬ ಚೆಂದ ಕಾಣ್ತಿದ್ಯಾ ಅಂತ ಹೇಳಿ ಸಮಾಧಾನ ಮಾಡಿ ಚಪಾತಿ ಕೊಡ್ತಾರೆ. ಈ ಕಡೆ ಚಪಾತಿ ಕಾಣಿಸ್ತಿದ್ಯಾ ತನ್ಮಯ ಅಂತ ಹೇಳಿ ಪೂಜಾ ರೇಗಿಸೋದಕ್ಕೆ ನಿಮ್ಮ ಸಿದೋಗಿರೋ ಚಪಾತಿ ಥರ ಏನೆಲ್ಲ ಕಾಣಿಸ್ತಿದೆ ಅಂತ ಅವನು ಕೂಡ ರೇಗಿಸ್ತಾನೆ. ಇತ್ತ ಕಡೆ ತಾಂಡವು ಹಾಗೆ ಘಾಟಾಗ್ಬಿಡುತ್ತೆ, ನೀರು ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ಕಡೆ ಶ್ರೇಷ್ಠ ಸ್ವಲ್ಪ ನೀರು ತೊಗೊಂಡು ಬರ್ತೀಯಾ ಅಂತ ಹೇಳ್ತಿದ್ರೆ ಶ್ರೇಷ್ಠ ಪತ್ತೆ ಇಲ್ಲ. ಏನಪ್ಪ ಅದು ಶ್ರೇಷ್ಠ ಪತ್ತೆ ಇಲ್ವಲ್ಲ, ಎಲ್ಲಿ ಹೋದ್ಲು ಅಂತ ಹುಡ್ಕೊಂಡು ಕೆಳಗಡೆ ಬರ್ತಾರೆ. ಡೋರ್ ಓಪನ್ ಇದೆ, ಎಲ್ಲೂ ಕಾಣಿಸ್ತಿಲ್ಲ. ತಕ್ಷಣ ಸೆಕ್ಯೂರಿಟಿ ಅವ್ರ ಹತ್ರ ಬಂದಿದೆ, ಅಲ್ಲಿ ರೆಡ್ ಕಾರ್ ಫೋರ್ಟೀನ್ ಅನ್ನೋ ಕಡೆ ನಿಂತಿರ್ತತ್ತಲ್ವ, ಆ ಕಾರ್ ಪಾಸ್ ಆಗಿದ್ದು ನಾನು ನೋಡಿದ್ರ ಅಂದಾಗ ಹೌದು ಸರ್ ಈಗ ತಾನೇ ಪಾಸ್ ಆಗಿ ಹೋಯ್ತು ಅಂತ ಹೇಳ್ತಾರೆ. ಏನಪ್ಪ ಎಲ್ಲಿ ಹೋಗಿರ್ಬೋದು ಏಕೆ ಅಂತ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಈ ಕಡೆ ಭಾಗ್ಯ ಭಾಗ್ಯ ಅಂತ ಜೋರಾಗಿ ಚೀರ್ಕೊಂಡು ಬರ್ತಿದ್ರಾಕ ಯಾರೂ ನಿನ್ನ ಹೆಸರು ಕರೀತಿದ್ದಾರೆ ಅನಿಸ್ತದ ಅಂತ ಪೂಜಾ ಹೇಳೋಕ್ಕೂ ಶ್ರೇಷ್ಠ ಒಳಗಡೆ ಬರೋಕ್ಕೂ ಒಂದಾಗತ್ತೆ. ಹೋ ಎಲ್ಲ ಕೂಡ ಊಟ ಮಾಡ್ತಿದ್ರ, ಮಾಡಿ ಮಾಡಿ ಊಟ ಮಾಡಲೇಬೇಕು, ಯಾಕೆ ಭಾಗ್ಯ ನೀನು ಊಟ ಮಾಡ್ತಿಲ್ಲ, ಬೇರೆ ಕಡೆ ಭಿಕ್ಷೆ ಎತ್ಕೊಂಡು ಬಂದಮೇಲೆ ತಿನ್ಬೇಕಲ್ವಾ, ನಾಚಿಕೆ ಆಗಲ್ವಾ, ಹೆಸ್ರಿಗೆ ಮಾತ್ರ ಸ್ವಾಭಿಮಾನ ಅದು ಇದು ಅಂತ ಹೇಳ್ತೀಯ, ಆದರೆ ಈ ರೀತಿ ಮರ್ಯಾದೆ ಬಿಟ್ಟು ಭಿಕ್ಷೆ ಬೇಡಿ ಈ ರೀತಿ ಮತ್ತೊಬ್ಬರು ಮನೇನ ಹಾಳು ಮಾಡಿ ಕೊಳ್ಳೆ ಹೊಡ್ಕೊಂಡು ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ, ಭಿಕ್ಷೆ ಎತ್ತುತ್ತಿದ್ಯಲ್ಲ, ನಾಚಿಕೆ ಮನ ಮರ್ಯಾದೆ ಇಲ್ವಾ ನಿನಗೆ ಅಂತ ಶ್ರೇಷ್ಠ ಹೇಳ್ತಿದ್ರೆ ಭಾಗ್ಯ ಮಾತನ್ನ ಹಿಡ್ತಾ ಇಟ್ಕೊಂಡು ಮಾತಾಡು ಶ್ರೇಷ್ಠ, ಇಡೀ ಮನೇನ ಹಗ್ಲಲ್ಲೇ ದರೋಡೆ ಹೊಡ್ಕೊಂಡು ಕೊಳ್ಳೆ ಹೊಡೆದಿರೋಳು ನೀನು, ಇನ್ನೇನಿದೆ ಅಂತ ವಾಪಸ್ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ಯಾರು ಕೊಳ್ಳೆ ಹೊಡಿತಿರೋದು? ನೀನು ನನ್ನ ಮನೆ ಕೊಳ್ಳೆ ಹೊಡಿತಿರೋದು, ಏನು ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿ ಜೋರು ಮಾಡಿ ಶ್ರೇಷ್ಠ ಮಾತಾಡ್ತಿರ್ಬೇಕಿದ್ರೆ ಇಡೀ ಫ್ಯಾಮಿಲಿ ಬರುತ್ತೆ. ಈ ಕಡೆ ಕುಸುಮ ಅವರಂತೂ ಏನೇ ನಿಂಗೆ ಎಷ್ಟ್ ಸತಿ ಬುದ್ಧಿ ಹೇಳಬೇಕು, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಒಳ್ಳೆ ಮಾತಲ್ಲಿ ಹೇಳಾಯ್ತು, ಬೈದೆ ಹೇಳಾಯ್ತು, ಪೊರ್ಕೆ ಸೇವೆ ಮಾಡಿದ್ದಾಯ್ತು, ಹೊರಗಡೆ ಕುತ್ತಿಗೆ ಹಿಸ್ ಹಿಡ್ದು ತಳ್ಳಾಯ್ತು, ಇನ್ನೇನು ಬಾಕಿ ಉಳಿದಿದೆ ಅಂತ ಬಂದಿದೆ ಅಲ್ಲಿಗೆ ಅಂತ ರೇಗ್ ಬಿಸಾಡ್ತಾ ಇದ್ದಾರೆ. ತಕ್ಷಣಕ್ಕೆ ಈ ಕಡೆ ಶ್ರೇಷ್ಠ ಈ ರೀತಿ ಎಲ್ಲ ನನ್ನ ಬಾಯಿಗೆ ಬಂದಾಗ ಬೈದರೆ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಿದ್ರೆ, ಮತ್ತಿನ್ನೇನು ಹೇಳಬೇಕು, ಯಾಕೆ ಬಂದೆ ಅನ್ನೋದನ್ನು ಮೊದಲು ಹೇಳು ಅಂತ ಹೇಳ್ತಿದ್ರೆ, ನಿಮ್ಮ ಮನೆ ನಂದಾದೀಪ ಅಂತ ಹೇಳ್ತಿದ್ರಲ್ಲ ಆ ಭಾಗ್ಯ, ಆ ಭಾಗ್ಯಕ್ಕೆ ಸ್ವಲ್ಪ ಬುದ್ಧಿ ಹೇಳಿ. ನನ್ನವರು ಅನ್ನೋದನ್ನೆಲ್ಲ ದೋಚ್ಕೊಂಡು ಹೋಗ್ತಿದ್ದಾಳಲ್ಲ, ನಂದು ಅನ್ನೋದನ್ನೆಲ್ಲ ಎಷ್ಟು ಸರಿ ಮಕ್ಕಳನ್ನ ಬಿಟ್ಟು ದುಡ್ಡು ಹೊಡೆಯೋ ನಾಟಕ ಮಾಡ್ತಿದ್ದಾಳಲ್ಲ, ಅವಳಿಗೆ ಬುದ್ಧಿ ಹೇಳಿ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ರೆ, ಈ ಕಡೆ ಧರ್ಮ ಅಂಕಲ್ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂತ ಹೇಳಿದಾಗ ನಾನು ನಿಜವಾಗ್ಲೂ ಸರಿಯಾಗೇ ಮಾತಾಡ್ತಿದ್ದೀನಿ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಏನು ಮಾತಾಡೋದು, ಭಾಗ್ಯ ಅಂದರೆ ಸ್ವಾಭಿಮಾನ, ಸ್ವಾಭಿಮಾನ ಅಂದರೆ ಭಾಗ್ಯ. ಅವಳು ಎಂದೂ ಕೂಡ ಎಷ್ಟೇ ಕಷ್ಟಪಟ್ಟರು ಬಂದರೂ ಕೂಡ ಯಾರ ಮುಂದೆ ಕೈ ಚಾಚೋಳಲ್ಲ, ಹಗಲು ರಾತ್ರಿ ಒಂದು ಮಾಡಿ ದುಡಿತಾಳೆ ಹೊರತು ಅಂಥದ್ರಲ್ಲಿ ಸಂಸಾರನೇ ಬೇಡ, ಹೆಂಡತಿ ಮಕ್ಕಳೇ ಬೇಡ ಅಂತ ಹೇಳಿ ಹೋಗಿರೋನಂತ ಅಂತೂ ಕೈ ಚಾಚೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಮುಂದುವರೆದಿದ್ದೆ, ತುಂಬ ಚೆನ್ನಾಗಿ ಇಮೇಜ್ ಬಿಲ್ಡ್ ಮಾಡ್ಕೊಂಡಿದ್ಯಾ ಭಾಗ್ಯ, ಒಂದಷ್ಟು ಸ್ವಾಭಿಮಾನ ಅದು ಇದು ಅಂತ ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ಬಿಲ್ಡಪ್ ಕೊಟ್ಟು, ಆದರೆ ಮಾಡೋದು ಮಾತ್ರ ಕಂಡೂರ್ ಮನೆ ಎಂದ್ಲು ಎನ್ ಎಂಚ್ಲು ದುಡ್ಡಲ್ಲಿ ಬದುಕೋದಕ್ಕೆ ನಾಚಿಕೆ ಆಗೋದಲ್ವ, ಮತ್ತೊಬ್ಬರು ದುಡ್ಡು ಮೇಲೆ ಕಣ್ಣು ಹಾಕೋದು ಈ ರೀತಿ ನಾಚಿಕೆ ಆಗಲ್ವಾ ನಮ್ಮ ಎಂಚ್ಲು ದುಡ್ಡಲ್ಲಿ ಬದುಕೋದಕ್ಕೆ ನಿನಗೆ ಅಂತ ಶ್ರೇಷ್ಠ ಬಾಯಿ ಬಂದಂಗೆ ಮಾತಾಡ್ತಿದ್ದಾಗೆ ಸಾಕು ಮುಚ್ಚು ಬಾಯಿನ ಅಂತ ಹೇಳಿ ಭಾಗ್ಯ ರಬ್ಬಲ್ ಹಾಕ್ತಿದ್ದಾರೆ. ಸಾಕು ಮುಚ್ಚು ಬಾಯಿನ, ನಿನ್ನ ಬಾಯಲ್ಲಿ ಮಾನ ಮರ್ಯಾದೆ ಅನ್ನೋದು ಕೇಳೋದಕ್ಕೆ ತುಂಬಾ ಅಸಹ್ಯ ಆಗತ್ತೆ. ಕಂಡೂರನ್ನ ಕಣ್ಣು ಹಾಕಿ ಕಂಡೂರ್ ಮನೆ ಹಾಳು ಮಾಡಿ ಬದುಕೋದು ನೀನು, ನಾವಲ್ಲ. ಸುಮ್ಮನೆ ವಿನಾಕಾರಣ ಇಲ್ದಿರೋದನ್ನೆಲ್ಲ ಮಾತಾಡಬೇಡ. ನಮ್ಮನೆ ಬಗ್ಗೆ ನಮ್ಮನೆಯವ್ರ ಬಗ್ಗೆ ಮಾತಾಡಿದ್ರೆ ಖಂಡಿತ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಭಾಗ್ಯ ತರಾಟೆಗೆ ತಗೋತಿದ್ದಾಗ ಈ ಕಡೆ ಸೂಪರ್ ಭಾಗ್ಯ ಅಂತ ಸುಂದ್ರಿಯ ಹಾಗೆ ಪೂಜಾ ವಿಷುವಲ್ ಹೊಡಿತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಮುಂದುವರೆದಿದ್ದೆ, ಸಾಕು ನೀನು ನಿಲ್ಲಿಸು, ನಿನ್ನ ಮಗಳನ್ನ ನನ್ನ ತಾಂಡವ ಹತ್ರ ಬಂದು ದುಡ್ಡು ಕೇಳುವುದನ್ನು ನೀನು ನಿಲ್ಲಿಸಿ, ಸೊ ತನಕ ನಾನು ಇದೇ ರೀತಿ ಮಾತಾಡ್ತಾ ಇರ್ತೀನಿ, ನಾಚಿಕೆ ಆಗಲ್ವಾ ನಿನ್ನ ಮಗಳನ್ನ ಬಿಟ್ಟು ತಾಂಡವ ಹತ್ರ ದುಡ್ಡು ಕೇಳಿಸಿದ್ಯಲ್ಲ, ಮಾತಾಡು, ನಿನ್ನ ಸ್ವಾಭಿಮಾನದ ಮಾತುಗಳು ಎಲ್ಲಿ ಹೋಯ್ತು ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಭಾಗ್ಯ ಏನು ಮಾತಾಡಬೇಕು ಗೊತ್ತಾಗೋದಿಲ್ಲ. ಇತ್ತ ಕಡೆ ಏನು ಮಾತಾಡ್ತಿದ್ಯಾ ನೀನು, ಆ ತನ್ವಿ ದುಡ್ಡು ಕೇಳಿದ್ದು ಬೇರೆ ಯಾರ ಹತ್ರ ಅಲ್ಲ, ಅವ್ರ ಅಪ್ಪನ ಹತ್ರ ಅಂತ ಹೇಳಿ ಸುನಂದವ್ರು ಹೇಳ್ತಿದ್ದಾಗೆ ಆ ರೀತಿ ಯಾಕೆ ಹೇಳ್ತೀರಾ, ಭಾಗ್ಯಗೆ ಏನು ರೈಟ್ಸ್ ಇದೆ? ನಿಮ್ಮ ಮಗಳು ಭಾಗ್ಯ ಬಿಟ್ಟು ಹೋದ್ಮೇಲೆ ತಾಂಡವ್ ಜೊತೆ ಇರುವುದು ನಾನು, ನಿಮ್ಮ ಮಾಜಿ ಅಳಿಯನ ಭಾವಿ ಹೆಂಡತಿ, ತಾಂಡವ್ ಮೇಲೆ ಅಧಿಕಾರ ಇರೋ ಒನ್ ಆ್ಯಂಡ್ ಓನ್ಲಿ ಹುಡುಗಿ ನಾನೇನೆ ಅಂತ ಶ್ರೇಷ್ಠ ಜಂಬ ಕುಚ್ಕೋತಿದ್ದಾರೆ.
ಈ ಮಾತನ್ನ ಕೇಳೋಕ್ಕಾಗ್ದಂತ ಕುಸುಮ ಅವರು ಬಂದದ್ದೆ ಶ್ರೇಷ್ಠ ಕಪಾಳಕ್ಕೆ ಬಾರಿಸಿ, ಎಷ್ಟು ಧೈರ್ಯ ಇರಬೇಕು, ನನ್ನ ಸೊಸೆ ಬದುಕನ್ನು ಸಂಸಾರನ ಕಿತ್ಕೊಂಡು ಹಾಳು ಮಾಡಿ ನನ್ನ ಮಗನ ಮೇಲೆ ಈಗ ಅಧಿಕಾರ ಇದೆ ಅಂತ ಹೇಳ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ಹೇಳೇ ಹೇಳ್ತೀನಿ, ಯಾಕೆ ಹೇಳಬಾರ್ದು, ನನಗೋಸ್ಕರ ತಾನೇ ನಿಮ್ಮ ಮಗ ನಿಮ್ಮ ಜೊತೆ ಸಂಬಂಧ ಮುರ್ಕೊಂಡು ಈಗ ನನ್ನ ಜೊತೆ ಬಂದಿರೋದು. ಡಿವೋರ್ಸ್ ಹಂತದಲ್ಲಿರೋ ನಿಮ್ಮ ಭಾಗ್ಯ ನಡುವೆ ಮತ್ತು ತಾಂಡವ್ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಅಂಥವ್ಳ ಬಗ್ಗೆ ನಾನು ಮಾತಾಡೇ ಮಾತಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ನಂತರ ಮುಂದುವರೆದಂಥ ಶ್ರೇಷ್ಠ, ನೋಡು ಭಾಗ್ಯ, ನನ್ನ ಗಂಡ ಕಷ್ಟಪಟ್ಟು ಒಂದೊಂದು ಪೈಸೆನೂ ಸಂಪಾದನೆ ಮಾಡ್ತಾರೆ, ಅದನ್ನು ನಿಮ್ಮಂಥ ಬಿಟ್ಟು ಹೋದವ್ರಿಗೆಲ್ಲ ಅರ್ಧ ಹಂಚೋಕೆ ರೆಡಿ ಇಲ್ಲ. ನಾನು ಪೈಸೆ ಪೈಸೆನೂ ಕೂಡ ಲೆಕ್ಕ ಇಡ್ತೀನಿ. ಇನ್ನೊಬ್ಬರು ಸಂಸಾರಕ್ಕೆ ತೂರಿಸಿ ಇನ್ನೊಬ್ರು ದುಡ್ಡನ್ನು ನಾವು ಹೊಡೆಯೋ ಬುದ್ಧಿನ ಬಿಟ್ಟು ಬಿಡು ಅಂತ ಹೇಳ್ತಿದ್ರೆ, ಇದನ್ನೇ ಗಾಜಿನ ಮನೆಯಲ್ಲಿರೋರು ಮತ್ತೊಬ್ಬರು ಸಂಸಾರನ ಹೊಡಿತೀನಿ ಅಂತ ಬರ್ತಾರಲ್ಲ, ಏನು ಹೇಳಬೇಕು ಈ ವಿಪರ್ಯಾಸಕ್ಕೆ ಗೊತ್ತಾಗ್ತಿಲ್ಲ. ಚೆನ್ನಾಗಿರೋ ಸಂಸಾರಕ್ಕೆ ಹುಳಿ ಹಿಂಡಿ ಸಂಸಾರನ ಹಾಳು ಮಾಡಿ ಇವತ್ತು ನಾಚಿಕೆ ಮಾನ ಮರ್ಯಾದೆ ಬಗ್ಗೆ ಮಾತಾಡ್ತಾ ಇನ್ನೊಬ್ರು ಗಂಡನ ತನ್ನ ಬಾವಿ ಗಂಡ ಅಂತ ಹೇಳ್ಕೊಳ್ಳು ನಿಮ್ಮಂಥವ್ರಿಗೆ ಏನೇ ಹೇಳಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಹೌದು, ನನ್ನ ಮನೆ ಹಾಳಿನೇ, ಮನೆ ಮುರುಕಿನೇ, ಇನ್ನೊಬ್ರು ಗಂಡ ಆಲ್ರೆಡಿ ನನ್ನ ಜೊತೆ ಬಂದಾಯ್ತಲ್ವ, ಈಗೇನೇ ಇದ್ರು ಅವ್ನು ನನ್ನ ಗಂಡ, ನನ್ನ ಭಾವೆ ಫಿಯಾನ್ಸಿ. ಅಂಥದ್ರಲ್ಲಿ ನಿಮ್ಮ ಸೂಸೆ ಭಾಗ್ಯಾಗೇನಿದೆ ಬಿಟ್ಟು ಹೋಗಿರೋ ಗಂಡನ ಜೊತೆ ವ್ಯವಹಾರ ಅಂತ ಕೇಳ್ತಿದ್ದಾಳೆ. ಈ ಕಡೆ ಏನು ಮಾತಾಡ್ತಿದ್ಯಾ ನೀನು? ಅವಳು ಗಂಡ ಅವಳ ಮಕ್ಳಿಗೆ ಅಪ್ಪ ಆಗಬೇಕು, ಅವ್ರ ಅಪ್ಪನ ಹತ್ರ ಅವ್ರ ದುಡ್ಡು ಕೇಳಿದ್ದು ತಪ್ಪ, ಇದನ್ನು ನಾನು ಖಂಡಿತ ಬಿಡೋದಿಲ್ಲ, ಅವನ್ನೇ ಕರೆದು ಪಂಚಾಯಿತಿ ಮಾಡ್ತೀನಿ ಅಂತ ಕುಸುಮವರು ಕಾಲ್ ಮಾಡೋಕ್ಕೆ ಹೋದರೆ ನಾನು ಪಂಚಾಯಿತಿ ಮಾಡೇ ಮಾಡ್ತೀನಿ, ಯಾಕೆ ಪಂಚಾಯಿತಿ ಮಾಡಬಾರ್ದು, ನೀವು ಎಲ್ಲಿವರೆಗೂ ತಾಂಡವ ಹತ್ರ ದುಡ್ಡು ಕೇಳೋದನ್ನು ಬಿಡುವುದಿಲ್ವೋ ಅಲ್ಲಿ ತನಕ ಮಾಡೇ ಮಾಡ್ತೀನಿ, ಮೊದಲು ದುಡ್ಡು ಕೇಳೋದನ್ನ ನಿಲ್ಲಿಸಿ ಅಂತ ಶ್ರೇಷ್ಠ ಹೇಳ್ತಿದ್ದ. ನಿಲ್ಸಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಸುನಂದ್ ಅವ್ರು ಕೇಳ್ತಿದ್ದಾಗೆ ಗೊತ್ತದ ನಾನು ಏನು ಮಾಡ್ತೀನಿ ಅಂತದಾಗೆ ಈ ಕಡೆ ನಾನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ ಹೇಳಿ ದಬ್ಬೆ ಬಿಡ್ತಾರೆ. ನಿನ್ನ ಅಧಿಕಾರ ಏನೇ ಇದ್ರೂ ಕೂಡ ಹೊರಗಡೆ ಇಟ್ಕೊ, ಮನೆ ಒಳಗಡೆ ಅಲ್ಲ. ನನ್ನ ಮಗಳು ಸಂಸಾರನೇ ಹಾಳು ಮಾಡೋಕೆ ಬಂದು ಇಷ್ಟೆಲ್ಲ ದಿಮಾಕ ನಿನಗೆ ಅಂತ ಕೇಳ್ತಿರ್ತಾರೆ. ಅಷ್ಟ್ರಲ್ಲಿ ಕುಸುಮವ್ರು ಬಂದಿದ್ದ ತಾಂಡವ್ಗೆ ಕಾಲ್ ಮಾಡಿ ಮಾಯಂಗೆ ನನ್ನ ಕಳ್ಸಿದ್ಯಾ ಮನೆಗೆ, ದುಡ್ಡು ಕೊಡೋದು ಕೊಟ್ಬಿಟ್ಟು ನಾವೇನಾದರೂ ನಿನ್ನ ಹತ್ರ ಕೇಳಿದ್ವಾ ಅಂತ ಹೇಳಿ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ತಾಂಡವ್ಗೆ ಕಾಲ್ ಮಾಡಿ ಇಲ್ಲಮ್ಮ ನನಗೇನು ಮಾಡಿಲ್ಲ ಅಂತ ಹೇಳ್ತಿದ್ರೆ, ಏನೂ ಮಾಡಿಲ್ಲ ಅಂದರೆ ಈ ಶ್ರೇಷ್ಠ ಇಲ್ಲಿ ಮನೆಗೆ ಬಂದು ಎಲ್ಬೆಲ್ಲದ ನಾಲ್ಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾಗೆ ತಾಂಡವ್ಗೆ ತಲೆ ಕೆಟ್ಟೋಗುತ್ತೆ. ಏನಪ್ಪ ಮಾಡೋದು ಅಂದ್ಕೊಂಡಿದ್ದೆ ಈ ಕಡೆ ಬಂದೇ ಬಿಡ್ತಾರೆ. ಈ ಕಡೆ ಬರ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಇಡೀ ಮನೆಯವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಕೆನ್ನೆಗೆ ಬಾರಿಸಿದ್ದೆ, ನನ್ನ ಮಕ್ಕಳು ನನ್ನ ಇಷ್ಟ, ನನ್ನ ಮಕ್ಕಳು ಏನು ನಾನು ದುಡ್ಡು ಕೊಟ್ಟೇ ಕೊಡ್ತೀನಿ, ಯಾರು ನೀನು ಕೇಳೋದಕ್ಕೆ? ಜೊತೆಗೆ ನಿನಗೊಂದು ಸತ್ಯ ಗೊತ್ತಿದ್ಯಾ, ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ಅಂತ ಬಂದರೆ ನನ್ನ ಆಯ್ಕೆ ಅವರಾಗಿರ್ತಾರೆ ಹೊರತು ನೀನಲ್ಲ ಅನ್ನೋ ವಿಷಯನ ಹೇಳಿದೆ. ಈ ಕಡೆ ಶ್ರೇಷ್ಠಾಗೆ ಗುಡ್ ಬೈ ಹೇಳ್ತಿದ್ದಾರೆ ಅಂತ ಅನ್ನಿಸ್ತು.